Hi friends, K A fifteen Flavors ಇವತ್ತಿನ ಎಪಿಸೋಡಲ್ಲಿ ಮಂಗಳೂರಿನ ಸ್ಪೆಷಲ್ Neer dosa ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಕಪ್ ದೋಸೆ ಅಕ್ಕಿನ ನೀರಲ್ಲಿ ನೆನೆಸ್ಕೊಳ್ಬೇಕು. ಮೂರಿಂದ ನಾಲ್ಕು ತಾಸು ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ನೀರಲ್ಲಿ ನೆಂದಿರೋ ಅಕ್ಕಿನ ಎರಡು ಮೂರು ಸಲ ಚೆನ್ನಾಗಿ ತೊಳಿಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಟೀ ಸ್ಪೂನ್ ತೆಂಗಿನ ತುರಿ ಹಾಗೂ ಅರ್ಧ ಕಪ್ ನೀರು ಹಾಕಬೇಕು. ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕಾಲು ಕಪ್ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಇಷ್ಟಪಡದೇ ಇರೋರು ಇದನ್ನು ಸ್ಕಿಪ್ ಮಾಡಬಹುದು. ಇವೆಲ್ಲದನ್ನು ಸೇರಿಸಿ ತುಂಬ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಿರೋ ಹಿಟ್ಟಿಗೆ ಅರ್ಧ ಕಪ್ ನೀರು ಸೇರಿಸಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಹಿಟ್ಟು ಹೀಗೆ ನೀರಾಗಿರಬೇಕು, ಆಗ ದೋಸೆ ತುಂಬ ಸಾಫ್ಟಾಗಿ ಬರುತ್ತೆ. ಈಗ ಕಾವಲಿಗೆ ಎಣ್ಣೆ ಸವರಿ ಕಾವಲಿನ ಬಿಸಿ ಆಗೋದಕ್ಕಿಡಬೇಕು. ಬೆಂಕಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೋಬೇಕು. ಕಾವಲಿ ಚೆನ್ನಾಗಿ ಬಿಸಿ ಆದಮೇಲೆ ದೋಸೆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ತಗೊಂಡು ಕಾವಲಿ ಮೇಲೆ ಈ ಥರ ಹಾಕ್ತಾ ಹೋಗಬೇಕು. ಇದರ ಹಿಟ್ಟು ತುಂಬಾ ನೀರಾಗಿರೋದ್ರಿಂದ ನಾವು ಬೇರೆ ದೋಸೆ ಹಿಟ್ಟಿನ ಹಾಗೆ ಸೌಟನ್ನು ಕಾವಲಿಗೆ ಮುಟ್ಟಿಸಿ ಸ್ಪ್ರೆಡ್ ಮಾಡೋದಕ್ಕಾಗೋದಿಲ್ಲ. ಎಲ್ಲೆಲ್ಲಿ ಹೀಗೆ ಗ್ಯಾಪ್ ಕಾಣಿಸ್ತಾ ಇದೆಯೋ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸಬೇಕು. ದೋಸೆ ಬೆಂದಾದ ಮೇಲೆ ಇದನ್ನು ತಿರುಗಿಸಿ ಹಾಕೋದು ಬೇಡ, ಹಾಗೇ ತೆಗೆದು ಬಿಡಬೇಕು ಕಾವಲಿಯಿಂದ. ಇದು ದಕ್ಷಿಣ ಕನ್ನಡದ ಒಂದು ಸ್ಪೆಷಲ್ ದೋಸೆ. ಅಲ್ಲಿ ನಾವು ಯಾವ ಹೋಟೆಲ್ಗೆ ಹೋದ್ರೂ ಮೆನುದಲ್ಲಿ ಇದು ಇದ್ದೇ ಇರುತ್ತೆ. ಈ ದೋಸೆ ಹಿಟ್ಟು ರುಬ್ಬೋದಕ್ಕೆ ನಾವು ತೆಂಗಿನ ತುರಿ ಸೇರಿಸಿರೋದ್ರಿಂದ ದೋಸೆ ಸಾಫ್ಟಾಗಿ ಬರುತ್ತೆ. ದೋಸೆ ತುಂಬ ತೆಳು ಇರೋದ್ರಿಂದ ಇದು ಇನ್ನೂ ಜಾಸ್ತಿ ಸಾಫ್ಟ್ ಅನಿಸುತ್ತೆ. ದೋಸೆ ಹಿಟ್ಟನ್ನು ಕಾವಲಿ ಮೇಲೆ ಹಾಕಿದ ಮೇಲೆ ಇದಕ್ಕೆ ಮುಚ್ಚಳ ಮುಚ್ಚೋದನ್ನು ಮರಿಬೇಡಿ. ಮುಚ್ಚಳ ಮುಚ್ಚಿಲ್ಲ ಅಂತಂದರೆ ಇದು ಚೆನ್ನಾಗಿ ಬೇಯೋದಿಲ್ಲ. ನೋಡಿ, ಕಾವಲಿಯಿಂದ ಎಷ್ಟು ನೀಟಾಗಿ ಎದ್ಕೊಂಡು ಬರುತ್ತೆ ಇದು ಅಂತ. ಸಾಮಾನ್ಯವಾಗಿ ನೀರು ದೋಸೆನ ಕಾಯಿ ತುರಿ ಮತ್ತು ಬೆಲ್ಲ ಜೊತೆ ತಿಂತಾರೆ. ಇದನ್ನು ಕಾಯಿ ಹೂವು ಅಥವಾ ಕಾಯಿ ಸುಳಿ ಅಂತಲೂ ಕರಿತೀವಿ. ಇದನ್ನು ಮಾಡೋದಂತೂ ತುಂಬಾ ಸಿಂಪಲ್. ಕಾಲು ಕಪ್ ಬೆಲ್ಲ ತಗೊಂಡು ಇದಕ್ಕೆ ಎರಡು ಟೀ ಸ್ಪೂನ್ ತೆಂಗಿನ ತುರಿ ಹಾಗೂ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿದ್ರೆ ಕಾಯಿ ಬೆಲ್ಲ ರೆಡಿಯಾಗುತ್ತೆ. ಇದನ್ನು Neer dosa ಜೊತೆ ಸೈಡ್ಸ್ ಥರ ಸರ್ವ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮಂಗಳೂರು ಸ್ಪೆಷಲ್ Neer dosa ಹೇಗೆ ಮಾಡೋದು ಅಂತ. ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಹೆಚ್ಚಿನ ರೆಸಿಪೀಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮಗೆ ಸಪೋರ್ಟ್ ಮಾಡಿ. Thank you.